ಜೋರಿನ ಕೈ ತಾಟಿ. ಪುದರ್? ಊರು? ಊರು ಅವವಿ ಗೂಗಲ್ ಮ್ಯಾಪ್ ರಾಟ್ಲಿಲ್ಲಪ್ಪ. ಸ್ಫೂರ್ತಿ ಊರು ಒಲ್ಲೊಂದು ಪುದರ್? ಆ ಊರು? ಮನಸ್ಸು ಎಣ್ಣೆ ಒಂದಿಲ್ಲ ಸೈತ್ತು ಪೋಯಿನೆ ಮರ್ಯಾದೆ ಎತ್ತೊಂದಿಲ್ಲ ಸ್ಟೇಜಲ್ಲಿ ಎತ್ತುದು. ಓಕೆ.
ಸಾನ್ನಿಧ್ಯ.
ಊರು?
ಕರಿಮಣಿ.
ಕರಿಮಣಿಯಿಂದ ಸಾನ್ನಿಧ್ಯ ಕೊಂಚ ಜೋರಾದ ಕೈ ತಾಟಿ. ಹಾ.
ತಾರಿಷ.
ತಾಲಿಶ. ಊರು?
ಕರಿಮಣಿ.
ಹೋಗಿ ಮುಂಬೈ ಕರಿಮಣಿ ಇಲ್ಲ, ಮುಂಬೈ. ತುಳು ಬರ್ಪುಂಡೆ, ತುಳು ಬರ್ಪುಂಡೆ. ಮುಂಬೈದ ತಾನಿಶ ಕೊಂಚ ಜೋರಾದ ಕೈ ತಾಟಿ ಕೊರ್ಲೆ. ಹಾ, ಓಕೆ.
ಕರಿಮಣಿ.
ಕರಿಮಣಿಲ್ದ ಸಮಂತ ಕೊಂಚ ದಾಳ ಬುಜ್ಜಿ ಏರು ದಾಳ ಬಂಗೆ ಬೇರೆ ಬೇರೆ ಪಲ್ಲದುಲ್ಲೆ ಪೋಡಿಯವರು ಯಾರು? ಹಾ, ಎಂಕುಲುಲ್ಲ. ಜೋರನೆ ಕೈ ತಾಟಿ ಕೊರ್ಲೆ. ಇತ್ತೆ ಬತ್ತನಂಚಿತ್ರ ಮಾತ ಇರ್ಬಲ್ಲ. ಅರಳೆ ಪುಲ್ಲಿ ಯಾರೇನೋರೆ. ಬಲೆ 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 ಇಡಿ ಬಲೆ ಬಲೆ. ಎಸ್, ಬಲೆ. ಹಾ. ಜೋರಿನ ಕೈ ತಾಟಿ ಕೊರ್ಲೆ. ಯಾನ್ ಲೆತ್ತನ ಕೂಡಲೇ ಲಕ್ಕೊಂದು ಸೀದಾ ಬೈದೇರಿ ಏರಿ ಯಾನ್ ಬರ್ಪೆ ನಿನ್ನೆ ದಾದ ಯಾನ್ ತೂವಣ ಒಂದು ಬೈದೇರಿ. ಐಕೊಂದು ಜೋರಿನ ಕೈ ತಾಟಿ ಕೊರ್ಲೆ. ಇತ್ತೆ ಈ ಜೋಕ್ಲೆ ಒಂಜಿ ಕ್ವಶನ್ಸ್ ಕೇಳ್ವೆ ಆಯ್ತಾ? ಕಂಪ್ಲಿ ಒಂಜಿ ಆಕ್ಟಿವಿಟಿ ಮನ್ಪುಗ. ಓಕೆ ತಾ? ಪುದರೆಂಚ?
ಅಕ್ಷಯ.
ಊರು?
ಕರಿಮನೆ.
ಕರಿಮನೆಲು. ಯಾನೊಂಜಿ ಕ್ವಶನ್ ಕೇಳ್ಬೆ, ಎನ್ನ ಕಣ್ಣೆ ತೂಡ ಅಂಚಿಂಚು ತುಯರ ಬರ್ಲಿ. ಓಕೆ, ಅಂಚಿ ತುಯರ ಬರ್ಲಿ ತುಜರತ ಆನ್ಸರ್ ಮನ್ಪರತ. Okay, ready ready. ಒಂಜಿ ನಾಯಿಗೆ ಏತು ಮಂಡೆಪ್ಪು?
ಒಂಜಿ.
ರಡ್ಡು ನಾಯಿಗೆ ಏತು ಮಂಡೆ?
ರಡ್ಡು.
ಮೂಜಿ ನಾಯಿಗೆ ಏತು ಮಂಡೆ?
ಮೂಜಿ.
ನಾಲ್ ನಾಯಿಗೆ ಏತು ಮಂಡೆ?
ನಾಲು.
ಐದು ನಾಯಿಗೆ ಏತು ಮಂಡೆ?
ಐದು.
ಆಜಿ ನಾಯಿಗೆ ಏತು ಮಂಡೆ?
ಆಜಿ.
ಏಳು ನಾಯಿಗೆ ಏತು ಮಂಡೆ?
ಏಳು.
ಎನ್ಮ ನಾಯಿಗೆ ಏತು ಮಂಡೆ?
ಎಡ್ಮ.
ಒರ್ಮ ನಾಯಿಗೆ ಏತು ಮಂಡೆ?
ಒರ್ಬ.
10 ನಾಯಿಗೆ ಏತು ಮಂಡೆ?
10.
ಒಂದನೇ ಕ್ಲಾಸ್ ಟೀಚರ್ಗೆ ಏತು ಮಂಡೆ?
ಒಂಜಿ.
ಎರಡನೇ ಕ್ಲಾಸ್ ಟೀಚರ್ ಏತು ಮಂಡೆ?
ರಡ್ಡು.
ಮೂರನೇ ಕ್ಲಾಸ್ ಟೀಚರ್ಗೆ ಏತು ಮಂಡೆ?
ಮೂರು.
ನಾಲ್ಕನೇ ಕ್ಲಾಸ್ ಟೀಚರ್ ಏತು ಮಂಡೆ?
ನಾಲು.
ಐದನೇ ಕ್ಲಾಸ್ ಟೀಚರ್ ಏತು ಮಂಡೆ?
ಐದು.
ಆರನೇ ಕ್ಲಾಸ್ ಟೀಚರ್ ಏತು ಮಂಡೆ?
ಆಜಿ.
ಏಳನೇ ಕ್ಲಾಸ್ ಟೀಚರ್?
ಏಳು.
ಎಂಟನೇ ಕ್ಲಾಸ್ ಟೀಚರ್?
ಎಡಮ.
ಒಂಬತ್ತನೇ ಕ್ಲಾಸ್ ಟೀಚರ್?
ಒರ್ಂಬ.
10ನೇ ಕ್ಲಾಸ್ ಟೀಚರ್?
10.
ಎಸ್, ಈ ಸತ್ಯ ಬಂದ್ರು ನಿಕ್ ಟೀಚರ್ ಪಾಠ ಅನ್ನೇ ರಾಮಾಯಣದ ರಾವಣಿ ಪಾಠ ಅಂತ. ಆರು 10 ಮಂಡೆನ ಬತ್ತನಾರು ತಿರ್ಗುರಿಂಚ ಕ್ಲಾಸ್ ಮಂಡೆ ಚೇಪುಣೆ ಓ ತಾರು ಸೀತಾಂಡ ವಾಮುಂಕುನು ಒಚ್ಚೂರು ಮಾಸ. ಎಸ್, ಜೋರೇನ ಕೈತಾಟಿ ಕೊರ್ಲೆ. ತೆಲಿಬೇರಜ್ಜಿ ಆ ಎದುರು ಬಂದದ ಆನ್ಸರ್ ಮಾಡಿದೆ. ಜೋರೇನ ಕೈತಾಟಿ. ಎಸ್, ಬಲೆ ಬಲೆ. ಓಕೆ, ಸಾನ್ನಿಧ್ಯ, ಸ್ಫೂರ್ತಿ, ಸಾನ್ನಿಧ್ಯ. ಹಾ, ಸಾರಿ, ಮಿಸ್ ಆಂಡ್ ಬೇಜಾರಂಬಜ್ಜಿ. ಹಾ, ಸ್ಫೂರ್ತಿ ಗಂಜಿ ಜೋರೇನ ಕೈತಾಟಿ. ಎಸ್, ಇತ್ತೆ ಒಂದು ಸಿಂಪಲ್ ಕ್ವಶನ್, ಓಕೆನಾ? ಅಮೇರಿಕ ಉಂಟತೆ, ಅಮೇರಿಕ. ಅಮೇರಿಕ ಈ ಜೋಕುಲು ಮಾತ ಪುಟ್ಟುವೆರತೆ ಜೋಕುಲು ಇಕ್ಲು ಬಂಡ್ರಜ್ಜಿ ಅಕ್ಲನ ಕೂಲಿದ ಕಲ್ಲರ್ ಹೋಯ್ತು?
ವೈಟ್.
ಜೋರಿನ ಕೈತಾಟಿ ಕೊರ್ಲೆ ಸ್ಫೂರ್ತಿಗೆ. ಪುಟ್ಟಿನ ಜೋಕ್ಲೆಗೆ ಕೂಲಿ ಕುಲ್ಲೈನ ಸುರುತ ವ್ಯಕ್ತಿ ನಮ್ಮ ಸ್ಫೂರ್ತಿ. ಜೋರಿನ ಕೈತಾಟಿ ಕೊರ್ಲೆ ನಮ್ಮ ಸ್ಫೂರ್ತಿಗೆ. ಓಕೆ, ಇಂಚು. ಹಾ, ಇಂಚು. ಹಾ, ಸಾನ್ನಿಧ್ಯ ಕಡೆಕ್ಲ ಸಾನ್ನಿಧ್ಯ ನಡೆ ಮತ್ತೆ ಕ್ವಶನ್ ಏನ್ವೆ ಆನ್ಸರ್ ಮಾಡ್ಬರತ್ತ. ಒಂಜಿ ಗುವೆಲ್ಡ್ ಪತ್ತ ಆಮೆ ಪುಣ್, ಪತ್ತ ಆಮೆ ಪುಣ್, ಒಂಜಿ ಆಮೆ ಸೈಪುಣ್, ಏತಾಮೆ ಒರಿಯುಂಡು? ಜೋರಿನ ಕೈ ತಾಟಿ ಕೊರ್ಲೆ. ಒಂಜಿ ಗುವೆಲ್ಡ್ ಪತ್ತಾಮೆ ಪುಂಡು, ಒಂಜಿ ಆಮೆ ಸೈಪುಂಡು, ಏತಾಮೆ ಒರಿಯುಂಡು ಕೆಂಡ ಒರ್ಂಬಾಮೆ ಒರಿಯುಂಡು. ಸೈತನ ಒಂಜಿ ಆಮೆನೆ ಆನ ಪತ್ತ ಮಂಡದ ಟೀಚರ್ ಕಜ್ಪುಗೊನತೇರು.
ಸಾಹಿತ್ಯ ನಾಮೆ ಬೀಲ್ಡ್ ಪೂಜಾ. ಆ ಎಂಕ್ಲ ಎಂಕ್ಲ ಮುಂಚೆನೆ ಕೈ ಹಾಕ್ಲಿ. ಎಸ್, ಹಂಚಿ ಬನ್ನಿ. ಎಸ್, ಬಾಂಬೆದವ್ರು ಒಂಚೂರು ಜಾಗ್ರತೆ ಪಾತ್ರ ಡಾಪುಂಡು. ಲುಕ್ಕುಡೆ ಬನ್ಪೆ ಜಾಗ್ರತೆ. ಒಟ್ಟರೆ ಕೆಂಡ ಜಾಗ್ರತೆ. ಕೇನೋಳೈತೆ ಕ್ವಶನ್ ಕೇನೋಳೈತೆ. ಅಂದೇನು ತಿಂಡ್ರೆ ಪಂದ್ ದೆತೊನುವ ಆಂಡಲ ಅಂದೇನು ತಿನ್ಪುಜ ದಾದ? ತಿಂಡ್ರೆ ಬಂದು ದೆತೊನುವ ಆಂಡಲ ನೇನು ತಿನ್ಪುಜ. ಕರಿ ಆಯ್ತಾರ ಬಯ್ಯಡ್ ಇಲ್ಲಡೆ ಕಚ್ಪು ಕೋರಿ ಗಣಪೇರು ಇದು ತಿನ್ಪುಜಾರ? ಎಸ್, ತಿಂಡ್ರೆ ಬಂದಿದ್ದು ಆಂಡಲ ಏನ್ ತಿನ್ಪುಜ ದಾದ? ಓ, ಚಮಚ. ಚಮಚನ ಪ್ಲೇಟ್, ಪ್ಲೇಟ ಚಮಚ, ಪ್ಲೇಟ್ಲ ಚಮಚಲ ರಡ್ಲ. ಜೋರೇನ ಕೈ ತಟ್ಟಿ ಕೊರ್ಲೆ. ಎಸ್, ಇತ್ತೆ ಇತ್ತೆ.